ನೀವಿರಿ ದಯವಿಟ್ಟು.
Hey, thank you.
Wonderful job first.
Thank you, thank you.
S, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನವೀನ್ ದ್ವಾರಕನಾಥ್, ಫಾರೆಸ್ಟ್ ಫಿಲ್ಮ್ ಡೈರೆಕ್ಟರ್. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ನೋಡೋದು ಹೇಳ್ಬೋದು. Because Mahesh ಸರ್ಗೆ ಅವ್ರ ಮಹಿರಾ ನೋಡಿದ್ದೆ. Mahira completely action oriented film. ಇದು ಆ್ಯಕ್ಷನ್ ಇರುತ್ತೆ ಅಂದ್ಕೊಂಡೆ, ಬಟ್ ಆ್ಯಕ್ಷನ್ ಇರೋದು ತೋರಿಸಿಲ್ಲ. But very emotionally driven film and every portion ನಮಗೆಲ್ಲೂ ಬೋರ್ ಆಗಿಲ್ಲ ಸರ್. ಆನೆಸ್ಟ್ ಆಗಿ ಹೇಳ್ಬೇಕಂದ್ರೆ, ಎಷ್ಟೋ ಕಡೆ ನೀವು ಮತ್ತೆ ಕಾಜಲ್ ಅವರು ಒಂದು ಕಾಂಪಿಟೇಷನ್ ಆ್ಯಕ್ಟ್ ಮಾಡೋಂಗಿದೆ.
Thank you, thank you so much.
ನಿಜವಲ್ಲೂ ಒಂದು ತುಂಬ ಕಾಂಪಿಟೇಷನಲ್ಲಿ ಕಾಜಲ್ ಅವರು ಮತ್ತೆ ನೀವು ಮಾಡಿದ್ದೀರಾ. ಆ್ಯಂಡ್ ಅದು ಸ್ಕ್ರೀನ್ ಮೇಲೆ ಕಾಣುತ್ತೆ. ಒಂಥರ ಗಂಡ ಹೆಂಡತಿ ಸಂಸಾರ, ಫ್ಯಾಮಿಲಿ ಎಮೋಷನ್ಸ್, ಬಾಂಡೇಜ್ ಇಂದ ಹಿಡಿದು every element is very neatly managed. Dialogues ಇಂದ ಹಿಡಿದು ಕ್ಯಾಮ್ರಾ ಮತ್ತು ಫ್ರೇಮ್ಸ್ ಇದೆಲ್ಲ ಅದು ಮತ್ತು ನಿಮ್ಮ dialogue delivery amazing. I wish the entire audience have to watch this kind of films and encourage. ಈ ಥರ ಫಿಲ್ಮ್ಸ್ ಬಂದಿದ್ದಕ್ಕೋಸ್ಕರ. ವಿಟಿಲಿಗೋ ಬಗ್ಗೆ ಸುಮಾರು ಜನ ಎಲ್ಲೂ ಮಾಡಿಲ್ಲ. ಇದನ್ನ ನೀವು ಒಂದು ಸ್ಟ್ರಾಂಗ್ ತೊಗೊಂಡು ಮಾಡಿದ್ದೀರಾ. It's a great guts to you, sir. Thank you so much.
Thank you, thank you so much.
All the very best. Thank you.
Thank you, thank you Naveen. Thank you, thank you Naveen. Please, thank you. ಬನ್ನಿ ಕಾಜಲ್, ನಾವು ಮಾತಾಡ್ಬೇಕಾ ಜೊತೆಲಾ? ನೀವ್ ಹೇಳಿ.
ಎಲ್ರಿಗೂ ನಮಸ್ಕಾರ. ಇವಾಗಲೇ ನಮ್ಮ ಪ್ರೀಮಿಯರ್ ಶೋ ಆಯಿತು. ಎಲ್ರಿಗೆ ಇಷ್ಟ ಆಗಿದೆ. ಆ್ಯಂಡ್ ಯಾವ ಸೆನ್ಸಿಟಿವಿಟಿ ಜೊತೆ ನಾವು ಈ ಸಿನಿಮಾ ಮಾಡೋಕೆ ಹೊರಟಿದ್ದೀವಿ, ಅದು ಬಹುಶಃ ಎಲ್ರಿಗೂ ರೀಚ್ ಆಗಿದೆ. ಇಮೋಷನ್ಸ್ ಎಲ್ಲ ಕನೆಕ್ಟ್ ಆಗಿದೆ. ನಾವು ಏನು ಕೇಳ್ಕೊಬೋದು ಅಂದರೆ, ಯಾರು ನಾಳೆಯಿಂದ ನೋಡ್ತಾರೆ ಈ ಸಿನಿಮಾನ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ನಾವು ಅನ್ಕೊಂಡಿದ್ದೀವಿ. ಸೊ ಪ್ಲೀಸ್ ನೀವು ನಿಮ್ಮ ಫ್ರೆಂಡ್ಸ್, ಫ್ಯಾಮ್ಲಿಗೆ ಹೇಳಿ, because ನಮ್ಮ ಸಿನಿಮಾಗೆ ವರ್ಡ್ ಆಫ್ ಮೌತ್ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್. ಒಂದು ಒಳ್ಳೆ ಕತೆ ವೇಸ್ಟ್ ಆಗಬಾರ್ದು, ಒಳ್ಳೆ ಸಿನಿಮಾ ವೇಸ್ಟ್ ಆಗಬಾರ್ದು. So and very unique subject. So ದಯವಿಟ್ಟು ಎಷ್ಟಾಗುತ್ತೆ ಅಷ್ಟು ಸ್ಪ್ರೆಡ್ ಮಾಡಿ. It will mean a lot to us. And Bili Chukki Halli Hakki, all over to you guys. Thank you.
ಎಲ್ಲರಿಗೂ ನಮಸ್ಕಾರ. ಇವಾಗ ಮಹಿರಾ ಆದ್ಮೇಲಿಂದ ನೆಕ್ಸ್ಟ್ ಬರ್ತಾ ಇದ್ದಂಥ ಸಿನಿಮಾ ನಂದು ಬಿಳಿ ಚುಕ್ಕಿ ಹಳ್ಳಿ ಹಕ್ಕಿ. ನನಗೆ ಜ್ಞಾಪಕ ಇದೆ, ಮಹಿರಾ ಟೈಮಲ್ಲಿ ಕೂಡ ನೀವೆಷ್ಟು ಸಪೋರ್ಟ್ ಮಾಡಿದ್ರಿ, ಎಷ್ಟು ಚೆನ್ನಾಗಿ ಬರ್ದಿದ್ರಿ, ವಿಮರ್ಶೆ ಮಾಡಿದ್ರಿ, ಒಂದು ಬೆನ್ ತಟ್ಟಿದ್ರಿ ಅಂತ. ಇವಾಗ ನಾನೇ ಪ್ರೊಡ್ಯೂಸರ್ ಆಗಿ, ಡೈರೆಕ್ಟರ್ ಆಗಿ, ಆಕ್ಟರ್ ಆಗಿ ಈ ಸಿನಿಮಾ ಬಗ್ಗೆ ನಾನು ಹೆಚ್ಚಿಗೆ ಹೇಳಿದ್ರೆ ತಪ್ಪಾಗುತ್ತೆ. ಯಾಕಂದ್ರೆ 4 ವರ್ಷ ನಾವೇನ್ ಕಷ್ಟಪಟ್ವಿ ಅದು ಒಂದ್ ಕಡೆ ಆದ್ರೆ, ನೆಕ್ಸ್ಟ್ 4 ದಿನ ನಾವೇನ್ ಕಷ್ಟಪಡ್ಬೇಕು ಸಿನಿಮಾ ಉಳಿಸ್ಕೊಳ್ಳೋದು ಅದೊಂದ್ ಕಡೆ ಇದೆ. ಸಿನಿಮಾನ ನಿಮ್ ಮುಂದೆ ಇಟ್ಟಾಗಿದೆ. ಇನ್ನು ನಾನೇನು ಮಾಡೋಕ್ಕಾಗಲ್ಲ, ನಾನೇನು ಮಾಡಕ್ಕೆ ಅಂತ ಶಕ್ತಿನೂ ಇಲ್ಲ. ಶಕ್ತಿ ಏನಿದ್ರು ಇವಾಗ ನೀವು ಕೊಡುವಂತ ಫೀಡ್ಬ್ಯಾಕ್, ನೀವು ಕೊಡುವಂತ ಪ್ರೀತಿ, ನೀವು ಬರೆಯುವಂತ ಮಾತುಗಳು, ಶಬ್ದಗಳು ಮಾತ್ರ ನಮ್ ಕಿವಿಗೆ ತಟ್ಟಬೇಕು. ಸೊ ಜನತೆಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಇವಾಗ ನೀವೇ ದುಡ್ಡು ಹಾಕಿ ಮತ್ತೆ ಪ್ರೊಡ್ಯೂಸ್ ಮಾಡಿದ್ರು ನಾನು ಈ ತರ ಸಿನಿಮಾ ಮಾಡೋಕ್ಕಾಗಲ್ಲ, ಮಾಡೋಂಥ ಶಕ್ತಿ ನನ್ನಲ್ಲೂ ಇಲ್ಲ. ಬಟ್ ಬೇರೆ ತರ ಇನ್ನೂ ಒಳ್ಳೆ ಒಳ್ಳೆ ಸಿನಿಮಾ ಮಾಡೋ ಶಕ್ತಿ ನನ್ಗೆ ಬರ್ಬೇಕು ಅಂತ ಹೇಳಿದ್ರೆ ಈ ಸಿನಿಮಾ ಗೆಲ್ಬೇಕು. ಯಾಕಂದ್ರೆ ಕನ್ನಡದಲ್ಲಿ ಫಸ್ಟ್ ಟೈಮ್ ಈ ತರ ಒಂದು ಟಾಪಿಕ್ನ ನಾವು ತಗೊಬಂದಿದೀವಿ. ಅಫ್ಕೋರ್ಸ್ ಎಲ್ಲರೂ ಹೇಳ್ತಾ ಇದ್ದಾರೆ ತುಂಬಾ ಧೈರ್ಯ ಮಾಡ್ಬೇಕು, ಧೈರ್ಯ ಮಾಡ್ಬೇಕು ಅಂತ. ಅದು ನಾನು ಒಪ್ಕೊಳ್ತೀನಿ. ನನಗೆ ಎಲ್ಲಿಂದ ಈ ಧೈರ್ಯ ಬಂತು ನನಗೆ ಗೊತ್ತಿಲ್ಲ, ಬಟ್ ಧೈರ್ಯ ಮಾಡಿದೀವಿ. ತಂಡದ ಜೊತೆಲಿ ಧೈರ್ಯ ಮಾಡಿದೀವಿ, ಆಕ್ಟರ್ಸ್ಗಳ ಜೊತೆಲಿ ಧೈರ್ಯ ಮಾಡಿದೀವಿ, ಪ್ರೊಡಕ್ಷನ್ ಅಲ್ಲಿ ಧೈರ್ಯ ಮಾಡಿದೀವಿ. ಈ ತರ ಸಿನಿಮಾನ ಅದು ಈ ತರ ಟೈಮಲ್ಲಿ 2025 ಅಲ್ಲಿ ನಮ್ಗೆ ಯಾವ ತರ ಸಿನಿಮಾಗಳು ಬರ್ತಿದೆ ನಮ್ಗೆ ಗೊತ್ತಿದೆ. ಆ ತರ ಟೈಮಲ್ಲಿ ಈ ತರ ಸಿನಿಮಾ ತರಕ್ಕೂ ನಾವು ತುಂಬಾ ಧೈರ್ಯ ಮಾಡಿದೀವಿ. ಸೊ ಎಲ್ಲರೂ ಕೂಡ ಇವತ್ತವರೆಗೂ ಎಷ್ಟು ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡ್ಕೊ ಬಂದಿದ್ದೀರಾ. ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ರಿವ್ಯೂ, ನಿಮ್ಮ ಕಾಮೆಂಟ್, ನಿಮ್ಮ ವರ್ಡ್ ಆಫ್ ಮೌತ್ ಇಂದನೇ ನಮ್ಮ ಕನ್ನಡ ಸಿನಿಮಾ ಗೆಲ್ಲೋದು. ಅದರಿಂದ ಉಳಿಸಿ ಬೆಳೆಸಿ ಅಂತ ಕೇಳ್ಕೊಳ್ಳಲ್ಲ. ದಯವಿಟ್ಟು ಸಿನಿಮಾಗೆ ಹೋಗಿ ನೋಡಿ, ನಿಮಗೆ ಇಷ್ಟ ಆಗೇ ಆಗುತ್ತೆ. ಯಾಕಂದ್ರೆ ನನಗೆ ಗೊತ್ತಿದೆ, we are all as a good team, we are all good film makers. ಒಂದೊಳ್ಳೆ ಸಿನಿಮಾ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಸೊ ನಾಳೆಯಿಂದ ನಿಮ್ಮ ಮುಂದೆ ಬಿಳಿ ಚುಕ್ಕಿ ಹಳ್ಳಿ ಹಕ್ಕಿ ಬರ್ತಿದೆ. ದಯವಿಟ್ಟು ನಿಮ್ಮ ಸಪೋರ್ಟ್ ಇದೇ ತರ ಇರಲಿ ಅಂತ ನಾನು ಕೇಳಕ್ ಇಷ್ಟಪಡ್ತೀನಿ. Thank you.
Thank you.
Sharanya, ನಮ್ಮ ಟೀಮ್ನ ಒಂದು ಚಿಕ್ಕ ಪುಟ್ಟ ಇಂಟ್ರೊಡ್ಯೂಸ್ ಮಾಡಿಸ್ಕೊಟ್ಬಿಡ್ತೀನಿ. ಸರ್, ನಮ್ಮ ಟೀಮ್ ಅವರಿದ್ರೆ ನಮ್ಮ ಸಿನಿಮಾದ ಅದ್ಭುತವಾದ ಹಾಡುಗಳು, BGM score, ನೀವೇನು ತುಂಬಾ ಬ್ಯೂಟಿಫುಲ್ ಆಗಿ ಎಂಜಾಯ್ ಮಾಡಿದ್ರಿ, ಮಾಡಿದಂಥ ಯುವ ಪ್ರತಿಭೆ ರಿಯೋ ಆಂಟೋನಿ ಅಂತ. ಆ್ಯಂಡ್ ಇವ್ರದ್ದು ಮೊದಲನೇ ಸಿನಿಮಾ ಇದು, it's A debut. ನಮ್ಮ ಪ್ರೊಡಕ್ಷನ್ ಅಲ್ಲಿ ನಾವು ಟ್ರೈ ಮಾಡ್ತೀವಿ ಯಾವಾಗಲೂ ಒಂದಿಬ್ಬರನ್ನಾದ್ರೂ ಹೊಸ ಡೆಬ್ಯೂ ಮಾಡ್ಸಕ್ಕೆ ಅಂತ. So I am very proud to introduce Rio Antony to Kannada industry.
And ಎಲ್ಲರಿಗೂ ನಮಸ್ಕಾರ, ಪ್ರೆಸ್ ಅಂಡ್ ಮೀಡಿಯಾಗೂ ನಮಸ್ಕಾರ. I want to this is Rio Antony. I want to thank Mr. Mahesh sir for giving me this opportunity, and this is a very very sensitive subject which I love to work, and Mahesh sir is on point. You will love this film, and everyone should spread the word of mouth, and all the best, sir, for the release.
Okay, thank you, thank you so much. Dialogue writer, ಸಂಭಾಷಣೆ ಬರೆದಿರೋ ಅಂತ ನನ್ನ right hand back bone Pratap.
ಎಲ್ರಿಗೂ ನಮಸ್ಕಾರ.
ಹತ್ರ ಜೋರಾಗಿ ಮಾತಾಡ್ಬೇಕು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನ ಹೆಸರು ಪ್ರತಾಪ್ ಎಂ ಆರ್ ಅಂತ ಹೇಳಿ, ಸಿನಿಮಾದ ಡೈಲಾಗ್ ರೈಟರು. ಈ ಸಿನಿಮಾಗೆ ಬರೆಯೋದಕ್ಕೆ ಅವಕಾಶ ಕೊಟ್ಟ ಮಹೇಶ್ ಸರ್ಗೆ ಮೊದಲನೇದಾಗಿ ನನ್ನ ಧನ್ಯವಾದಗಳು. ಈ ಸಿನಿಮಾ ನಾನು ಬರ್ತೀನಿ ಅನ್ನೋದಕ್ಕಿಂತ ಈ ಕತೆ ಬರ್ಸ್ಕೊಂಡಿದ್ದೆ, ಮಹೇಶ್ ಸರ್ ಬರ್ಸಿದ್ದಾರೆ. ಮತ್ತೆ ಮತ್ತೆ ಏನು ಹೇಳ್ಬೇಕಂದ್ರೆ, ನನಗೆ ಮಾತಾಡ್ಸಕ್ ಬರುತ್ತೆ, ಬರ್ದು ಮಾತಾಡಕ್ ಬರಲ್ಲ. ಧನ್ಯವಾದಗಳು, thank you ಎಲ್ಲರಿಗೂ.
Thank you, thank you so much. ಬರ್ತೀನಿ, ಮಾತಾಡಿ. ದಯವಿಟ್ಟು ಇನ್ನೊಂದು 2 ನಿಮಿಷ ನಮ್ಮ ತಂಡದವ್ರಿಗೆ, ನಮ್ಮ ಛಾಯಾಗ್ರಾಹಕರು, ಮೈ ಸಿನಿಮಾಟೋಗ್ರಫರ್, ನೋಡಿರೋಂಥ ಪ್ರತಿಯೊಂದು ಫ್ರೇಮ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅನ್ನೋದಕ್ಕೆ ಇವರೇ ಕಾರಣ, Kiran.
First of all thank you ಹೇಳಕ್ಕೆ ಇಷ್ಟಪಡ್ತೀನಿ. ಒಂದೇ ಒಂದು ವಿಷಯ, ಈ ಸಿನಿಮಾ ನೋಡ್ತಾ ಲಾಸ್ಟಲ್ಲಿ ನಮ್ಮ ತಾಯಿ ಕಣ್ಣಲ್ಲಿ ನೀರು ಹಾಕಿದ್ರಂತೆ. I guess that is the success what we have. Mahesh ಅಲ್ಲೇ ಗೆದ್ದಿದ್ದು ಅಂತ ನಾನು ಅನ್ಕೋತೀನಿ. ಹಾಕಿರೋ ಎಫರ್ಟಿಗೆ ಇವತ್ತು ನಾವು ಇಲ್ಲಿ ಏನು ನೋಡ್ತಾ ಇದೀವಿ, we are very happy with what we have watched. Hopefully ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. Thank you, thank you so much. ನೋಡ್ರಿ, ನಮ್ಮ ಅಮ್ಮಂಗೆ ಫುಲ್ ಇಷ್ಟ.
ಬರ್ತೀನಿ.